ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಅದಕ್ಕೆ ಹೇಳೋದು ನಾನು ಯಾವಾಗಲೂ, ನಾವು ಎಲ್ಲಿಗೆ ನಮ್ಮ ಆಲೋಚನೆಯನ್ನು ನಿಲ್ಲಿಸ್ತೀವೋ ಆ ಬಿಂದುವಿನಿಂದ NarendraModi ಅವರ ಆಲೋಚನೆ ಶುರುವಾಗತ್ತೆ. ವಿದೇಶಾಂಗ ನೀತಿಯಲ್ಲಿ NarendraModi ಅವರನ್ನ ಬೀಟ್ ಮಾಡಲಿಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಪದೇ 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 ಅದು ಸಾಬೀತಾಗ್ತಾ ಇದೆ. ಮತ್ತೆ ನಿನ್ನೆ ಅಂಥದೇ ಮತ್ತೊಂದು ಘಟನೆ ಪಾಕಿಸ್ತಾನದಲ್ಲಿ ನಡೆದಿದೆ. ನೀವು ನಂಬಲಿಕ್ಕೆ ಸಾಧ್ಯ ಇಲ್ಲ. ಯಾವ ರೀತಿ ಫೆಬ್ರವರಿ 14, 2019ರಲ್ಲಿ ಪುಲ್ವಾಮಾ ದಾಳಿಯಾಗಿ ನಮ್ಮ 40 ಸೈನಿಕರನ್ನು ನಾವು ಕಳ್ಕೊಂಡೆವು, ತದ್ರೂಪ ಅದೇ ರೀತಿಯದಾದಂಥ ಹೂಬೇಹೂಬ್ ಹಾಗೆ ಇರುವಂಥ ಘಟನೆಯನ್ನು ಈ ಬಾರಿ ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿಯವರು ಮಾಡ್ತಾರೆ. ಬರೇ ಮಾಡೋದಲ್ಲ, ಅವರ 6 ಬಸ್ಸುಗಳು, 2 ಸೇನಾ ವಾಹನಗಳು ಎಲ್ಲವೂ ಸುಟ್ಟು ಭಸ್ಮ ಆಗುವ ಹಾಗೆ ಅತಿ ದೊಡ್ಡದಾದಂಥ ಭೀಕರವಾದಂಥ ದಾಳಿಯನ್ನು ನಡೆಸ್ತಾರೆ. ಯಾವ ಪುಲ್ವಾಮಾ ದಾಳಿಯಾಗಿತ್ತೋ ಅದೇ ರೀತಿಯದಾದಂಥ ದಾಳಿಯನ್ನು ಮಾಡ್ತಾರೆ. ಇಡೀ ಪಾಕಿಸ್ತಾನದ ಮಿಲಿಟರಿ, ISI ಎಲ್ಲರೂ ಪತ್ರಗುಟ್ಟಿ ಹೋಗಿದ್ದಾರೆ. ಮೊದಲಿಗೆ ಸ್ಟಾರ್ಟಿಂಗಲ್ಲಿ ಒಂದು ಮಾತು ಹೇಳಿದೆ ಪ್ರಾರಂಭದಲ್ಲಿ, ಏನಂತ, NarendraModi ಅವರ ಆಲೋಚನಾ ಶೈಲಿ ಬೇರೆ ಇರುತ್ತೆ, ನಮ್ಮದು ಬೇರೆ ಇರುತ್ತೆ. NarendraModi ಅವರು ತಾಲಿಬಾನಿಗಳಿಗೆ ಅಕ್ಕಿಯನ್ನು ಕಳಿಸಿದರು ಅಫ್ಘಾನಿಸ್ತಾನಕ್ಕೆ. ಅಲ್ಲಿ ಹಿಂದೆ ಮನಮೋಹನ್ ಸಿಂಗ್ ಅವರು ಪ್ರಾರಂಭ ಮಾಡಿದಂಥ ವಿಧಾನಸೌಧವನ್ನು ಅಲ್ಲಿ ತಾಲಿಬಾನಿ ಸರ್ಕಾರ ಬಂದ ಮೇಲೆ ಉದ್ಘಾಟನೆ ಮಾಡಿದರು, ಬೇಕಾದಂಥ ಸವಲತ್ತು ಕೊಟ್ಟರು. ಆವಾಗ ಬಹಳಷ್ಟು ಜನ NarendraModi ಅವರನ್ನು ಇನ್ನಿಲ್ಲದ ಹಾಗೆ ಮೂದಲಿಸಿದರು, ಹೀಗಳಿದ್ರು, ಮುಲ್ಲಾ ಮೋದಿ ಅಂತ ಹೆಸರನ್ನು ಕಟ್ಟಿದರು. ಈತ ಹಿಂದೂಗಳ ಹೆಸರಿನಿಂದ ಮತ ಪಡೆದಿದ್ದಾರೆ, ಆದರೆ ಸಹಾಯ ಮಾಡೋದು ಇಂಥ ಜಿಹಾದಿಗಳಿಗೆ. ಯಾವತ್ತಿದ್ರೂ ಈ ಅಫ್ಘಾನಿಗಳು, ಈ ತಾಲಿಬಾನಿಗಳು, ಈ ಉಗ್ರಗಾಮಿಗಳೆಲ್ಲ ಪಾಕಿಸ್ತಾನದ ಪರವಾಗಿ ಇರ್ತಾರೆ, ಅವರ ಧರ್ಮದ ಪರವಾಗಿ ಇರ್ತಾರೆ ವಿನಃ ಬೇರೆ ಯಾವುದೇ ಕಾರಣಕ್ಕೂ ಅವರು ಇನ್ನೊಬ್ಬರ ಜೊತೆ ಸೇರಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ವಿಶ್ಲೇಷಣೆಯನ್ನು ಮಾಡಲಾಗ್ತಾ ಇತ್ತು. ಕಾಲ ದಾಟಿತು, ಹತ್ತಾರು ಮಳೆಗಾಲಗಳು ಬಂದು ಹೋದವು, ಝೇಲಂ ನದಿಯಲ್ಲಿ ನೀರು ಹರಿದು ಹೋಯಿತು, ಚೀನಾಬ್ ನದಿಯಲ್ಲಿ ಹೊಸ ನೀರು ಬಂತು. 11 ವರ್ಷಗಳ ನಂತರ, 11 ವರ್ಷ 1 ತಿಂಗಳ ನಂತರ ಯಾವ ಪಾಕಿಸ್ತಾನದ ಭಯೋತ್ಪಾದಕರು ಮತ್ತು ಅಲ್ಲಿ ISI ಇಬ್ಬರು ಸೇರಿ ಭಾರತದ ಮೇಲೆ ದಾಳಿ ಮಾಡಿದ್ರು, ಅದೇ ರೀತಿಯಾದಂಥ ಏಟಿಗೆ ಬಲಿಯಾಗಬೇಕಾಯಿತು. ಸಂಖ್ಯೆ ಎಷ್ಟು? 90 ಜನ ಸೈನಿಕರ ಸಾವಾಗಿದೆ, 6 ಬಸ್ಸುಗಳು ಭಸ್ಮ ಆಗಿದ್ದಾವೆ. ನಡೆದದ್ದೆಲ್ಲಿ? ನಡೆದದ್ದು ನಾಶ್ಕಿ ಅನ್ನುವಂಥ ಪ್ರದೇಶದಲ್ಲಿ. ಪ್ಯಾರಾಮಿಲಿಟರಿ ಫ್ರಾಂಟಿಯರ್ ಕಾರ್ಪ್ ಒಂದು ಹೋಗ್ತಾ ಇರುತ್ತೆ. ಯಾವಾಗಲೂ ನೀವು ಅಕಸ್ಮಾತ್ ನೀವು ಜಮ್ಮು ಕಾಶ್ಮೀರ ಹೈವೇನಲ್ಲಿ ಹೋಗುವಾಗ ಇದ್ದಕ್ಕಿದ್ದ ಹಾಗೆ ನಿಮ್ಮ ವಾಹನವನ್ನು ತಡೆಗಟ್ಟಲಾಗತ್ತೆ. ಪೊಲೀಸರು ಆಮೇಲೆ ಸೇನೆಯವರು ನಿಲ್ಲಿಸ್ಬಿಡ್ತಾರೆ. ಯಾಕೆಂದರೆ ಆ ಸಮಯದಲ್ಲಿ ಮಿಲಿಟರಿ ಕಾನ್ವಾಯ್ ಹೋಗ್ತಾ ಇರುತ್ತೆ. ಆ ಮಿಲಿಟರಿ ಕಾನ್ವಾಯ್ ಪೂರ್ತಿ ಪಾಸ್ ಆಗುವವರೆಗೂ ನಮ್ಮ ಸಿವಿಲಿಯನ್ ನಾಗರಿಕರ ವಾಹನಗಳು ಅಲ್ಲಿ ಹೋಗಲಿಕ್ಕೆ ಅವಕಾಶ ಮಾಡಿಕೊಡೋದಿಲ್ಲ. ಏಕೆಂದರೆ ಭದ್ರತೆಯ ದೃಷ್ಟಿಯಿಂದ ಮಾಡುವಂಥ ಈ ಶಿಷ್ಟಾಚಾರ ಇದು. ಹೀಗಿದ್ದಾಗಲೂ ಕೂಡ ಈ ರೀತಿಯಾಗಿ ಬೆಂಗಾವಲು ವಾಹನಗಳಿದ್ದು, ಎಲ್ಲ ಸಶಸ್ತ್ರ ಪಡೆಯಿದ್ದು, ಆರಾರು ಬಸ್ಸುಗಳ ಜೊತೆಯಲ್ಲಿದ್ದು, 2 ಸೇನಾ ವಾಹನಗಳಿದ್ದಾಗಲೂ ಕೂಡ ಒಬ್ಬ ಆತ್ಮಹತ್ಯಾ ದಾಳಿಯನ್ನು ಮಾಡುವಂಥ ವ್ಯಕ್ತಿ, ಒಬ್ಬ ಉಗ್ರ, ಇಡೀ ತನ್ನ ವಾಹನದ ತುಂಬ ಸಿಡಿಮದ್ದುಗಳನ್ನು ತುಂಬಿಕೊಂಡು, ಬಾಂಬ್ಗಳನ್ನು ತುಂಬಿಕೊಂಡು ದಾಳಿಯನ್ನು ಮಾಡಿ ಎಲ್ಲ ರಣಭೀಕರವಾದಂಥ ದೃಶ್ಯ ಮಾಡ್ತಾರೆ ಅಂತಂದರೆ ಯಾವ ಮಟ್ಟಿನ ತಯಾರಿಯನ್ನು ಈ ಬಲೂಚಿ ಬಂಡುಕೋರರು ಮಾಡ್ಕೊಂಡಿರಬಹುದು, ಆಲೋಚನೆಯನ್ನು ಮಾಡಿ. ಬರೀ ಇದೊಂದೇ ಘಟನೆ ಅಲ್ಲ, ನಿಮಗೆ ಮೊನ್ನೆ ಟ್ರೈನಿನಲ್ಲಿ ನಡೆದಂಥ ಘಟನೆ ಹೇಳಿದೆ. ಟ್ರೈನನ್ನು ಸುರಂಗದ ಬಳಿ ಹೋಗಿ 500 ಜನ ಪ್ರಯಾಣಿಕರಿದ್ದಂಥ ಟ್ರೈನನ್ನು ಹಿಡಿದು ಹಾಕ್ತಾರೆ, ಹೈಜಾಕ್ ಮಾಡ್ತಾರೆ. ಯಾವ ರೀತಿ 150 ಜನರು ಕೊಲೆ ಮಾಡಿದ್ರು, ಹತ್ಯೆ ಮಾಡಿದ್ರು ಅನ್ನೋದನ್ನು ಹೇಳಿದೆ. ಅದಾದ ಮೇಲಿನ ಘಟನೆಯನ್ನು ಕೇಳಬೇಕು ನೀವು. ಶನಿವಾರ ದಿವಸ ರಾತ್ರಿಯಿಂದ 12 ಗಂಟೆಗಳ ಅವಧಿಯಲ್ಲಿ 19 ಕಡೆ ಮಿಲಿಟರಿಗಳ ಮೇಲೆ ದಾಳಿ ಮಾಡಿದ್ದಾರೆ ಬಲೂಚಿ ಬಂಡುಕೋರರು. ಅಲ್ಲಿಗೆ ಪಾಕಿಸ್ತಾನ ಸೈನ್ಯದವರು ತಮ್ಮ ಸಮವಸ್ತ್ರವನ್ನು ಧರಿಸಲಿಕ್ಕೆ ಭಯ ಬೀಳ್ತಾ ಇದ್ದಾರೆ. ನಾಗರಿಕರಿಗೆ ಭಯ ಇಲ್ಲ, ಅಲ್ಲಿಯ ಜನ ಏನು ತಲೆ ಕೆಡಿಸ್ಕೊತಾ ಇಲ್ಲ. ISIನವರು, ಭದ್ರತಾ ಪಡೆಯವರು ಯಾರಿದ್ರಿ, ಅವರು ಕಂಡ ಕಡೆ ಅವ್ರ ಮೇಲೆ ಗುಂಡು ಹಾರಿಸುವ ಕೆಲಸ ನಡೀತಾ ಇದೆ. ಇನ್ನೊಂದು ಬೆಳವಣಿಗೆಯನ್ನು ಹೇಳಬೇಕು, ಭಾಳ ಇಂಟ್ರೆಸ್ಟಿಂಗ್ ಆಗಿರೋದು ನೋಡಿ. ನಮ್ಮ ಭಕ್ತಾದಿಗಳು ಪಾಪ ಇತ್ತೀಚೆಗೆ ಆಗಿರೋ ಘಟನೆ ಅದು. ಈ ಶಿವಖೋರಿ ಮಂದಿರಕ್ಕೆ ಹೋಗಿದ್ರು, ಎಲ್ಲಿ ಜಮ್ಮುವಿನ ಹತ್ರ ಇರುವಂಥ ರಜಾಯಿ ಅನ್ನುವಂಥಲ್ಲಿ. ಬಸ್ಸಲ್ಲಿ 40 ಜನ. ಒಬ್ಬ ಉಗ್ರ ಅಬು ಖತಲ್ ಅಂತ ಹೇಳಿದ್ದ, ಹಫೀಜ್ ಸಯೀದನ ಬಂಟ. ಈತ ಕಾಡಿನ ಒಳಗಡೆಯಿಂದ ಬಂದು ತನ್ನ ಸಹೋದ್ಯೋಗಿಗಳ ಜೊತೆ ಬಂದು ದಾಳಿಯನ್ನ ಮಾಡ್ತಾನೆ. ಅಮಾಯಕರಾದಂಥ ಭಕ್ತರು ಸಾವಿಗೀಡಾಗ್ತಾರೆ. ಇದು ಒಂದೇ ಘಟನೆ ಅಲ್ಲ, 2000ದಿಂದ 2005ರವರೆಗೂ ನಿರಂತರವಾಗಿ ಉಪಟಳವು ಕೊಟ್ಟಂಥ ವ್ಯಕ್ತಿ, ಹಲವಾರು ಉಗ್ರ ಕೃತ್ಯಗಳಲ್ಲಿ ಕಾರಣೀಭೂತನಾದಂಥ ವ್ಯಕ್ತಿ, ಜೊತೆಗೆ ಅಷ್ಟೇ ಅಲ್ಲ ರಜೌರಿ ಘಟನೆಗೆ ಕಾರಣೀಭೂತನಾದಂಥ ವ್ಯಕ್ತಿ ಈಗ ನಿನ್ನೆ ಸಂಜೆ ಆಗಂತುಕರ ದಾಳಿಯಲ್ಲಿ ಹತನಾಗಿದ್ದಾನೆ. ಲಷ್ಕರ್ ಎ ತೊಯ್ಬಾದ ಮುಖ್ಯಸ್ಥ ಈತ. ಈತ ಝೇಲಂ ಜಿಲ್ಲೆಯ ದೀನಾ ಅನ್ನುವಂಥಲ್ಲಿ ನಡ್ಕೊಂಡು ಹೋಗ್ತಾ ಇರ್ತಾನೆ. ಏನಾಗಿದೆ, ಈ ಉಗ್ರರಿಗೆಲ್ಲ ಎಂಥ ದೊಡ್ಡ ಸಮಸ್ಯೆ ಆಗಿದೆ ಅಂದ್ರೆ, ಅವ್ರ ಜೊತೆ ಅಂಗ ರಕ್ಷಕರು ಇರ್ತಾರೆ, ಜೊತೆಗೆ ಇವರು ಬಾಡಿಗಾರ್ಡ್ ಅಲ್ಲದೆ ಇವ್ರ ಜೊತೆ ಉಗ್ರರು ಜೊತೆಗೆ ಇರ್ತಾರೆ, ಇವ್ರಿಗೆ ಎಲ್ಲ ರೀತಿಯ ಬಂದೋಬಸ್ತ್ ಇರುತ್ತೆ. ಆದರೆ ಈ ಆಗಂತುಕರು ಹೇಗಿದ್ದಾರೆ ಅಂದರೆ, ಇದನ್ನು ಭೇದಿಸಿ ನೇರವಾಗಿ ಯಾರನ್ನ ಟಾರ್ಗೆಟ್ ಮಾಡಬೇಕು ಅವ್ರನ್ನ ಟಾರ್ಗೆಟ್ ಮಾಡಿ ಸಾಯಿಸುವಲ್ಲಿ ಅವರು ಯಶಸ್ವಿ ಆಗ್ತಾ ಇದ್ದಾರೆ. ಒಂದೋ ಕಾಯಿಪಲ್ಯ ಅಂಗಡಿಯಿಂದ ಕಾಯಿಪಲ್ಯ ತರುವಾಗ ಹೊಡೆದು ಸಾಯಿಸ್ತಾರೆ, ಇಲ್ಲ ಮಸೀದಿ ಒಳಗೆ ಹೋಗಿ ನಮಾಜ್ ಮಾಡಿ ಹೊರಗಡೆ ಬರುವಾಗ ಸಾಯಿಸ್ತಾರೆ. ಎಲ್ಲಿ ಜನಸಂದಣಿಯ ಪ್ರದೇಶ ಒಂದೇ ಅಲ್ಲ, ನಿರ್ಜನವಾದ ಪ್ರದೇಶ ಅಲ್ಲ, ಯಾವ ಪ್ರದೇಶ ಸಿಕ್ಕರೂ ಹೋಗಿ ಹೊಡೆದಾಕ್ತಾ ಇದ್ದಾರೆ. ಅವರ ಪವಿತ್ರ ರಂಜಾನ್ ತಿಂಗಳು ಅಂತ ಹೇಳಲಾಗ್ತದೆ. ಈ ಸಂದರ್ಭದಲ್ಲಿ ಸೊತ್ರೆ ಸ್ವರ್ಗಕ್ಕೆ ಸೇರ್ತಾರಂತೆ. 72 ಅಪ್ಸರೆಯರು ಇವ್ರ ಜೊತೆ ಇರ್ತಾರಂತೆ. ಸುರಾಪಾನ ನಡೀತದಂತೆ. ಬಹುಶಃ ಈ ಅಬು ಖತಲ್ ಏನಿದಾನಲ್ಲ, ಈತ ಬಹುಶಃ ಅಲ್ಲಿಗೆ ಇವನನ್ನು ಕಳಿಸಿರಬಹುದಾಗಿ ಅನ್ಸತ್ತೆ. ಕಳೆದ 6 ತಿಂಗಳ ಅವಧಿಯಲ್ಲಿ ಈ ರೀತಿಯಾದಂಥ ಆಗಂತುಕರ ದಾಳಿ ಕಂಡಿರಲಿಲ್ಲ. ಈಗ ಮತ್ತೆ ಶುರುವಾದ ಹಾಗೆ ಕಾಣ್ತಾ ಇದೆ. ಪಾಕಿಸ್ತಾನದ ಪರಿಸ್ಥಿತಿ ಎಂಥ ದಯನೀಯವಾಗಿದೆ ಆಲೋಚನೆ ಮಾಡಿ. ಎರಡನೇದಾಗಿ, ಯಾವ ತಾಲಿಬಾನಿ ಬಂಡುಕೋರರ ಸಹಾಯದೊಂದಿಗೆ ಇವತ್ತು ಬಲೂಚಿಗಳೆಲ್ಲ ಹೋಗಿ ಈ ರೀತಿ ದಾಳಿ ಮಾಡ್ತಾ ಇದ್ದಾರೋ, ಆ ದಾಳಿಯ ಫಲಶ್ರುತಿ ಹೇಗಿರುತ್ತೆ ಈ ಹಬ್ಬ ಕಳೆಯೋದ್ರೊಳಗಡೆ ನೋಡಿ. ಏಕೆಂದರೆ ಪ್ರತಿನಿತ್ಯ ನಡೀತಾ ಇರುವಂಥ ರಣಕಾಳಗ ಇದು. ಏನಾಗತ್ತೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.